ಕ್ಯಾರ ಫಸಿ. ಆಗಿಂದಾಗ ಬಂದು ಇಂದ್ರ ಚಂದ್ರಗ ಶಾಪ ಕೊಟ್ಟು ಗೌತಮ ಋಷಿ. ಏ, ಆಗಿಂದಾಗ ಬಂದು ಇಂದ್ರ ಚಂದ್ರಗ ಶಾಪ ಕೊಟ್ಟು ಗೌತಮ ಋಷಿ. ಇಂದ್ರಗ ಯಾವನೇ ಆಗ್ಲಿ ಚಂದ್ರಗ ಕಲಂಕ ಹತ್ತಲಿ, ಋಷಿ ಆಡಿದ ಹೋಗ್ಲಿಲ್ಲ ಹುಸಿ. ಕಾಸ ಮಡದಿಗೆ ಶಾಪ ಕೊಟ್ಟ ನನ್ನಿತ್ತ ನೋಡ್ಯಾರು ರಂಭ ಉರ್ವಶಿ. ಕಾಸ ಮಡದಿಗೆ ಶಾಪ ಕೊಟ್ಟ ನನ್ನಿತ್ತ ನೋಡ್ಯಾರು ರಂಭ ಉರ್ವಶಿ.
ಭಕ್ತಿ ಮಾಡವರಂಗ ಭಕ್ತಾಗಿ ನಡೆದಿರಿ ಶಿವನ ಸಾಟಿ. ಒಳಗೊಂದು ಹೊರಗೊಂದು ಹೊರಗೊಂದು ಒಳಗೊಂದು ಪಾಲ್ಸಿ. ಒಳಗೊಂದು ಹೊರಗೊಂದು ಹೊರಗೊಂದು ಒಳಗೊಂದು ಸುಳ್ಳೆ ಮಾಡಬೇಡ ಪಾಲ್ಸಿ.
ರಾವಣ ಕುಂಭಕರ್ಣ ವಿಭೀಷಣ ಮೂರು ಮಂದಿಗೆ ಜನ್ಮ ಕೊಟ್ಟಾಳ ಕೈಕಸಿ. ರಾಮ ದೇವರಿದ್ದು ಸೀತಾನ ವೈದಾನ ರಾವಣ ಹೆಂತ ರಾಕ್ಷಿ. ಏ ರಾಮ ದೇವರಿದ್ರು ಸೀತಾನ ವೈದಾನ ರಾವಣ ಹೆಂತ ರಾಕ್ಷಿ.
ರಾವಣ ಸೈತಿತ್ತನ ಬಂಧುಗಳು, ಇದ್ರ ಹಿನ್ನೆಲೆದ ಗುಟ್ಟು ಹೇಳ್ದ ಕೇಳ್ರಿ.
ಹೌದು ಹೌದು ಹೌದು.
ಸೀತಾಗ ಒಯ್ದನಂತೇಳಿ ರಾವಣ ಸಾವ ಬಂದದಂತೇಳಿ ಅನ್ನೋದು ಇದು ತಪ್ಪದ ತಲೆ ತೆಗೆದು ಹೋಗಿರಿ.
ಹೌದು.
33 ಕೋಟಿ ದೇವತೆ ದೇವತೆಗಳಿಗೆ ಪೈರಿ ಮಾಡಿ ತುಳಿದವದಾನ.
ಹೌದು.
ರಾಮ ಇದ್ದರು ಸೀತಾಗ ತಗೊಂಡು ಹೋದವದಾನ ಅಂದ್ರ ಅವ ಸಾಯುವ ಒಂದು ಕಾರಣ ಅಂತ ಕೇಳ.
ಹೌದು ಹೌದು.
ಏನದ?
ಏನದ ಕಾರಣ?
ಸೀತಾನ ಶೋಧೆಗಾಗಿ ಹನುಮಂತ ಹೋದ.
ಹೋದ.
ಶೋಧ ಮಾಡ್ದ, ಸೀತಾ ಇಲ್ಲೇ ಅದ ಅಂತೇಳಿ ಗುರುತ ರಾಮನ ಸೀತಾಗ ಕೊಟ್ಟ, ಸೀತಂದು ರಾಮಗ ತಂದು ಕೊಟ್ಟ.
ಹೌದು.
ರಾಮ ಏನ್ ಮಾಡ್ದ?
ಏನ್ ಮಾಡ್ದ?
ನಳ ನೀಳ ಜಾಂಬವಂತ ಅಂಗದ ಸುಗ್ರೀವ ಹನುಮಂತ ವಾನರ ಸೈನ್ಯ ಎಲ್ಲರಿಗೆ ತಗೊಂಡು ಸೇತು ಬಂಧನವನ್ನ ಮಾಡಿ ಅಚ್ಚಿಕ್ಕ ಹೋಗಿ ರಾವಣನ ಎಲ್ಲ ಸೈನ್ಯ ಜೊತೆ ಯುದ್ಧ ಇತ್ತು, ರಾವಣನ ಮಗನ ಜೊತೆ ಯುದ್ಧ ಇತ್ತು.
ಮಾಡಿ ಹೌದು. ಹೌದು.
ಎಲ್ಲರಿಗೆ ಹೊಡ್ಕೋತ್ ಹೊಡ್ಕೋತ್ ಹೊಡ್ಕೋತು ಕೊನೆ ರಾವಣ ಉಳಿದ. ರಾವಣನ ಜೊತೆ ರಾಮನ ಯುದ್ಧ ಇತ್ತು.
ಹೌದು ಹೌದು.
ಏನು ಮಾಡಿದ್ರ ರಾವಣ ಸೈಯಾಲಾಗಿದ್ದ.
ಹೌದು.
ಬಾಣ ಹೊಡೆಯವ್ರಿ ರಾವಣ ಇಲ್ಲಿ ಇದ್ದನು ಮಾಯ ಆಗ್ತಿದ್ದ, ಮತ್ತೊಂದು ಕಡೆ ಇಳ್ತಿದ್ದ.
ಹೌದು ಹೌದು.
ಚೆಂಡ ಬಂದು ಹೋಯ್ತಂದ್ರೆ ಮತ್ತೊಂದು ಚೆಂಡ ಬಂದು ಕುಂಡಿರ್ತಿತ್ತು.
ಹೌದು ಹೌದು.
ಅವಾಗ ರಾವಣ ತಿಳ್ಕೊಂಡ, ಯಾವ ರಾವಣ ಹೀಗಾದ್ರೆ ನನ್ನ ಕೈಲಿ ಸೈಯಲ್ಲ ಅಂದವ.
ರಾಮ ತಿಳ್ಕೊಂಡ. ಹೌದು.
ಈ ಗುಟ್ಟು ಯಾರಿಗೆ ಕೇಳಬೇಕಂತೇಳಿ ರಾವಣನ ತಮ್ಮ ವಿಭೀಷಣಗ ಕರೆದು ಕೇಳ್ತಾನೆ, ಏ ವಿಭೀಷಣ,
ವಿಭೀಷಣ,
ನಿನ್ನ ಅಣ್ಣ ರಾವಣ ಏನು ಮಾಡಿದ್ರೆ ಸೈಯಲಾಗ್ಯಾನೋ, ನಿನ್ನ ಅಣ್ಣನ ಸಾವರಿ ಎದುರಾಗದ ಹೇಳು.
ಹೌದು ಹೌದು.
ಅವಾಗ ವಿಭೀಷಣ ಹೇಳ್ತಾನ, ನನ್ನ ಅಣ್ಣಗೆ ಎಲ್ಲಿ ಹೊಡೆದ್ರೆ ನನ್ನ ಅಣ್ಣಗೆ ಸಾವಿಲ್ಲ, ನನ್ನ ಅಣ್ಣನ ಹೊಂಕಳದೊಳಗೆ ಸಾವದ, ಬಾಣ ಹೊಂಕಳಿಗೆ ಬಿಡು ಏಟಲ್ಲ.
ಏನ್ ಹೇಳ್ದ? ಹೌದು ಹೌದು.
ನೋಡ್ರಿ ಬಂಧುಗಳೇ, ಅವಾಗ ರಾಮ ಹೊಂಕಳ ಗುರಿ ಇಟ್ಟು ಬಾಣ ಹೊಡೆದ, ರಾವಣ ಧರಣಿಗೆ ಬಿದ್ದ.
ಹೌದು. ಹೌದು.
ಕೈ ಮಾಡಿ ಕರ್ಲಿಗತ್ತ ಯಾರಿಗೆ? ರಾಮಗ ಲಕ್ಷ್ಮಣಗ.
ಹೌದು ಹೌದು.
ರಾಮ ಅಂದ, ಏ ಲಕ್ಷ್ಮಣ, ರಾವಣ ನೆಲಕ್ಕೆ ಬಿದ್ದದೋ ಏನೋ ಹೇಳ್ಬೇಕಂತದ, ಹೋಗಿ ಕೇಳ್ಕೊಂಡು ಬಾ.
ಹಾ ಹಾ. ಹೌದು.
ಆದಿವ ಲಕ್ಷ್ಮಣ, ಯಾಕೆ ಕರ್ಲಿಗತ್ತಿದಿ?
ಹೌದು.
ನನ್ನೊಂದು ಎರಡು ಮಾತು ಕೇಳು.
ಹೌದು.
ಲಕ್ಷ್ಮಣ, ನಮ್ಮ 33 ಕೋಟಿ ದೇವತೆಗಳೆಲ್ಲ ನನ್ನ ಆಜ್ಞೆದಾಗಿದ್ರು.
ಹೌದು.
ಆದರೂ ಕೂಡ ನನಗೆ ಸೋಲು ಬತ್ತು, ನಿಮಗೆ ಜಯ ಬತ್ತು, ಕಾರಣ ಏನಿದ್ದಿರ್ಬೇಕು ಅಂತ ಕೇಳದ.
ಹೌದು ಹೌದು. ಏನಂತಾರ ಲಕ್ಷ್ಮಣ?
ಏನಿದ್ದಿರ್ಬೇಕು ಕೇಳದಂದ.
ಹೌದು.
ಒಂದೇ ಒಂದು ಕಾರಣ ಬಂದ.
ಹೌದು.
ಯಾನು ನಿನ್ನ ಅಣ್ಣಗ ವನವಾಸ ಬಂದದ, ನನ್ನ ಅಣ್ಣಗ ವನವಾಸ ಅನ್ನೋದು ನನಗ ವನವಾಸ ಅಂತೀನಿ. ನಿನ್ನ ಅಣ್ಣನ ಬೆನ್ನ ಹತ್ತಿ ನೀ ಬಂದಿ.
ಹೌದು.
ನನ್ನ ತಮ್ಮ ಇದ್ದಂತ ವಿಭೀಷಣ ನನ್ನ ಬೆನ್ನ ಬಿಟ್ಟ ನಿಮ್ಮ ಬೆನ್ನಾಗ್ಯಾನೋ, ಅದ್ರ ಕಾಲ ಒಕ್ಕಟ್ಟನ ಉಳಿಲಾರ ಕಾಲಾಗ ನನಗೆ ಸೋಲ ಬಂದದಂದ.
ಹೌದು ಹೌದು ಹೌದು.
ನನ್ನ ತಮ್ಮನು ನನ್ನ ಜೊತೆ ಇದ್ದಂದ್ರ ನೀವೇ ನನಗೆ ಹೊಡಿತಿದ್ರಿ?
ಹೌದು.
ಕೇಳ್ರಿ ಬಂಧುಗಳಿಗೆ, ಗುಟ್ಟದ.
ಹೌದು.
ಸೀತಾಗ ಒಯ್ದುದಕ್ಕಾಗಿ ರಾವಣ ಸತ್ತಿಲ್ಲ, ವಿಭೀಷಣ ಮಾತ ರಾಮಗ ಹೇಳೋದಕ್ಕಾಗಿ ರಾವಣ ಸತ್ತನ ಬಂಧುಗಳೇ.
ಹೌದು. ಹೌದು ಹೌದು.
ಯಾವ ರೀತಿಯಿಂದ
ರಾವಣ ಕುಂಭಕರ್ಣ ವಿಭೀಷಣ ಮೂರು ಮಂದಿಗೆ ಜನ್ಮ ಕೊಟ್ಟ ಕೈಕಸಿ. ರಾಮದೇವರಿದ್ರು ಸೀತಾನ ವೈದಾನ ರಾವಣ ಹೆಂತ ರಾಕ್ಷಿ. ಏ ರಾಮದೇವರಿದ್ರು ಸೀತಾನ ವೈದಾನ ರಾವಣ ಹೆಂತ ರಾಕ್ಷಿ. ಹನುಮಂತ ಹೈರಾಣಾಗಿ ಹುಡುಕಾಡಿ ತಂದಾನ ಸೀತನ ಸೋದಿಸಿ.
ಲಂಕಾಕ ಬೆಂಕಚ್ಚಿ ಹನುಮಂತ ರಾವಣನ ಮೋತಿಗೆ ಹಚ್ಚಿ ಬಂದು ಮಸಿ. ಲಂಕಾಕ ಬೆಂಕಚ್ಚಿ ಹನುಮಂತ ರಾವಣನ ಮೋತಿಗೆ ಬಡ್ದ ಬಂದು ಮಸಿ.
ಭಕ್ತಿ ಮಾಡವರಂಗ ಭಕ್ತಾಗಿ ನಡೆದಿರಿ ಶಿವನಿಗೆ ಸಾಥಿ. ಒಳಗೊಂದು ಹೊರಗೊಂದು, ಹೊರಗೊಂದು ಒಳಗೊಂದು, ಸುಳ್ಳೆ ಮಾಡಬೇಡ ಪಾಸೆ. ಒಳಗೊಂದು ಹೊರಗೊಂದು, ಹೊರಗೊಂದು ಒಳಗೊಂದು, ಸುಳ್ಳೆ ಮಾಡಬೇಡ ಪಾಸೆ.
ರಾವಣ ಮಡ್ದಿ ಚಂದ್ರಸೇನವತಿ ರಾಮಗ ಮೋಹಿಸಿ.
ಓ ಶಂಕರು ಮಾಸ್ತರ,
ಗುಟ್ಟ.
ಲಗ್ನ ಆಗದ ಹೆಣ್ಮಕ್ಳು ಎಲ್ಲ ಪತಿವ್ರತ ಅಂದಿರಿ ನೋಡು. ಪತಿವ್ರತರು ಎಲ್ಲಾರು ಇಲ್ಲ ಅಂತೇಳಿ ನನ್ನ ವಾದದ ಅದು ಇಲ್ಲಿ ಬಂತು ನೋಡು.
ಹೌದು ಹೌದು, ಹೆಂಗ್ ವಾದ?
ಐರಾವಣ ಲಗ್ನ ಆದ ಚಂದ್ರಸೇನನ ಜೊತೆ.
ಹೌದು.
ಯಾರ ಜೊತೆ?
ಚಂದ್ರಸೇನ.
ರಾವಣನ ಸ್ವಾದರಳೆಗಳು ಐರಾವಣ ಮೈರಾವಣ.
ಹೌದು.
ಸಾಮಾನ್ಯ ಇದ್ದಿತ್ರ ಇಬ್ರು ಕೂಡಿ ಯುದ್ಧ ಮಾಡಕತ್ತಂದ್ರೆ ಯಾರು ಬಂದ್ರು ಕೇಳ್ತಿತ್ರ, ಜಯನಾಗಿ ಬರೋರು ಅಷ್ಟು ಶಕ್ತಿಶಾಲಿ ಅವರು.
ಬಲಾಢ್ಯ ಶಕ್ತಿ.
ರಾಮ ಲಕ್ಷ್ಮಣಗ ಹಿಡಿದು ದೇವಿ ಗುಡಿ ಒಳಗ ಒಂದ ಕಾಳಿಕಾ ದೇವಿ ಗುಡಿ ಒಳಗ ಬಂದಿ ಖಾನೆಯಾಗ ಇಟ್ಟಿದ್ರು. ನಾಳೆ ಸೂರ್ಯ ಹೊಂಟ ಬಳಕ ಇವ್ರಿಬ್ರಿಗೆ ಬಲಿ ಕೊಡ್ಬೇಕಂತೇಳಿ.
ಹೌದು ಹೌದು.
ಇದು ಯಾರಿಗ್ ಗೊತ್ತಾಯ್ತು?
ಯಾರಿಗೆ ಗೊತ್ತಾಯ್ತು?
ಹನುಮಂತಗೆ ಗೊತ್ತಾಯ್ತು. ಅವ ಎಲ್ಲಿದ್ರು ಅಲ್ಲಿದೆ ನೆಲ ಬುಯ್ಯಾರ ಹೊಡ್ಕೊಂಡು ದೇವಿ ಗುಡಿಯಂದ ಅಜಾತ ಒಳಗಿಂದ ತಗೊಂಡು ಒಯ್ದಿದ್ದ ರಾಮ ಲಕ್ಷ್ಮಣಗ.
ಹೌದು ಹೌದು.
ಯಾರು? ಹನುಮಂತ.
ಹೌದು.
ಅಟ್ಟೆ ಅಲ್ಲ, ಅವರು ಸಾಮಾನ್ಯ ಇದ್ದಿತ್ರ.
ಹೌದು.
ಯುದ್ಧ ಮಾಡುವಾಗ ರಾಮ ಲಕ್ಷ್ಮಣ ಹನುಮಂತ ತನ್ನ ಬಾಲಿನೊಳಗೆ ಹುರಿ ಹೊಡೆದು ಮ್ಯಾಗ ಕೂತಿದವ. ರಾಮ ಲಕ್ಷ್ಮಣ ಸಿಗಬೇಡದ ಇವ್ರ ಕೈಯಾಗಂದು.
ಹೌದು.
ಅವರು ಕೂಡ ನೆಲ ಬುಯ್ಯಾರ ಹೊಡೆದು ಬಾಲಿನ ತೆಳಗಿಂದ ತಗೊಂಡು ಅವ್ರು ಒಯ್ದವ್ರು ಇದ್ರು.
ಹೌದು.
ಯಾರು? ಐರಾವಣ ಮೈರಾವಣ.
ಹೌದು.
ಒಯ್ದು ಬಂದಿ ಖಾನ್ಯಾಗ ಲಕ್ಷ್ಮಿ ಎಲ್ಲಿ ದೇವಿ ಗುಡಿಯಾಗ ಇಟ್ಟಾರ, ನಾಳೆ ಬಲಿ ಕುಡ್ಬೇಕಂತೇಳಿ.
ಹೌದು.
ಹನುಮಂತ ಅಲ್ಲಿದ ತಂದ, ಅಲ್ಲಿದ ಕಡೆಕ್ ಮಾಡಿ ಶಸ್ತ್ರ ಒಯ್ದು ಕೊಟ್ಟ ಹನುಮಂತ ಯುದ್ಧಕ್ಕೆ.
ಹೌದು.
ಏನು ಮಾಡಿದ್ರು ಐರಾವಣ ಮೈರಾವಣ ಸೈಯಲಾದ್ರು.
ಹೌದು.
ಅವಾಗ ಹನುಮಂತಗೆ ಕರೀತಾನ ರಾಮ, ಯಾರು? ರಾಮಚಂದ್ರ.
ಹೌದು ಹೌದು. ಏನತ್ತಾನ?
ಏ ಹನುಮಂತ, ಕೈ ಐರಾವಣ ಮೈರಾವಣ ಸೈಯಲಾಗ್ಯಾವೋ,
ಹನುಮಂತ, ಏನು ನೋಡಿದ್ರದು ಗುಟ್ಟ?
ಇದ್ರ ಗುಟ್ಟರೆ ನೋಡು, ಈ ಕುರು ಸಾವರಿ ಎಲ್ಲಿ ಅದ ಕೇಳಿರಿ ಬಾ ಅವ್ರ ಹೆಂಡ್ರಿಗೆ ಅಂದ.
ಹೌದು.
ಐರಾವಣನ ಹೆಂಡತಿ ಚಂದ್ರಸೇನ ಮನೆಯಾಗಿದ್ರು.
ಹೌದು.
ಹನುಮಂತ ಹೋದ ಚಂದ್ರಸೇನನ ಬಲ್ಲಿ.
ಹೌದು ಹೌದು.
ಚಂದ್ರಸೇನ ಹೋಗಿ ಕೇಳ್ತಾನ, ತಾಯಿ.
ನೋಡ್ರಿ ಹ್ಯಾಂಗ ಕೇಳ್ತಾನ.
ಹನುಮಂತ ಚಂದ್ರಸೇನ ಹೋಗಿ ಕೇಳ್ದ, ನಿನ್ನ ಗಂಡದೇವರ ಜೊತೆ ರಾಮ ಲಕ್ಷ್ಮಣ ಯುದ್ಧ ನಡೆದ,
ದೇವಿ, ನಡೆದಾದ ಘನಘೋರ.
ಏನು ಮಾಡಿದ್ರೆ ನಿಮ್ಮ ಗಂಡದ್ಯಾರು ಭೂಮಿಗೆ ಬೀಳಲಾಗ್ಯಾರ, ಪ್ರಾಣ ಹೋಗಲ್ದು.
ಹೌದು.
ಚಂಡ ಕಡಿತದ, ಮತ್ತೊಂದು ಚಂಡ ಬಂದು ಕುಂಡಿರ್ತದ.
ಹೌದು.
ಇವರು ಸಾವರೆ ಎದುರಾಗದ ಅಂತೇಳಿ ಚಂದ್ರಸೇನಾಗ ಕೇಳ್ತಾರೆ.
ಹನುಮಂತ ಕೇಳ್ದ.
ಅವಾಗ ಹನುಮಂತನಿಗೆ ಚಂದ್ರಸೇನ ಹೇಳ್ತಾಳ, ನನ್ನ ಗಂಡನ ಸಾವ ನಾ ಹೇಳ್ಬೇಕಂದ್ರ ನಾ ಹೇಳದ ಮಾತ ಕೇಳ್ತಾನ ಮೊದಲು ಕೈ ಮುಟ್ಟು.
ಏನಂತ? ಹೌದು.
ಕೈ ಮುಟ್ಟದ. ಹೇಳಿ, ನೀ ಏನ್ ಕೇಳ್ತಿ ಹೇಳು, ನಾ ಎಲ್ಲ ಕೇಳ್ತಂದ.
ಹೌದು. ಹೌದು.
ನನ್ನ ಗಂಡನ ಸಾವು ಹೇಳ್ತ, ನಿನ್ನ ರಾಮಗೆ ಜಯ ಆಗ್ತದ, ನನ್ನ ಗಂಡದಾರ ಸೈತಾರ.
ಹೌದು. ಹೌದು.
ಖರೆ ಯಾವಾಗ ನಿನ್ನ ರಾಮಗೆ ಜಯ ಆಗ್ತದ ನೋಡು, ನಮ್ಮ ಮಂಚ ಶೃಂಗಾರ ಮಾಡಿ ಮಂಚಿಗೆ ಹೂವಿನ ಹಾಸಿಗೆ ಹಾಕ್ತಾ ಒಂದು ರಾತ್ರಿ ಕಿರ್ಲಿ ರಾಮ ನನ್ನ ಮಂಚಕ್ಕೆ ಬರ್ಬೇಕಂತೇಳಿ ಇದು ಒಂದು ಇಚ್ಛೆ ಅದನು.
ಹೌದು. ಹೌದು ಹೌದು ಹೌದು.
ಯಾರು? ಐರಾವಣನ ಹೆಂಡತಿ ಚಂದ್ರಸೇನ.
ಹೌದು, ಹನುಮಂತ ಹೇಳ್ತಾಳ.
ಹನುಮಂತ ಸುಮ್ಮ ಕೂಡಲೇ ಇಲ್ಲದ ಕರಾರು ಮಾಡ್ಕೊಂಡ.
ಏನು?
ನನ್ನ ರಾಮ ನೀನು ಮಂಚಕ್ಕೆ ಬರ್ತಾನೆ ಇಲ್ಲ ಅನ್ನಂಗಿಲ್ಲ.
ಹೌದು, ಬರ್ತಾನ.
ಕರೆ ಮಂಚಕ್ಕೆ ಬರೋದಾಗ ನೀನು ಮನ್ಯಾಗ ಕಾಲಿಟ್ಟು ಮಂಚಕ್ಕೆ ಬರೋದಾಗ ಅಪಶಕುನ ಐತಂದ್ರೆ ನಿನಗೆ ನನ್ನ ರಾಮ ಮುಟ್ಟಂಗಿಲ್ಲ ಅಂದ.
ಒಂದು ಕ್ಷಣ ನಿಂದ್ರಂಗಿಲ್ಲ ಮನ್ಯಾಗ.
ಇದು ಒಂದು ಕರಾರ್ ನಿಂದು ಯಾಕಾಗಲ್ಲ ಅನ್ನೋ ಕರಾರ್ ಐತಿ ಇಬ್ಬರದು.
ಹೌದು.
ಈಗ ಹೇಳು, ನನ್ನ ಮನಿ ಹಿತ್ತಲದಾಗ ಅಮೃತ ಕುಂಡದ ಬುಂಗಿ ಹುಳುಗಳು ಅಮೃತದಾಗ ಮೂಗು ಹೊಡಿತಾವ, ಹೋಗಿ ನಮ್ಮ ಗಂಡದ್ಯಾರ ತಲೆ ಮ್ಯಾಗ ಸಿಂಬಡಿಸಲ್ತಾವ.
ಹೌದು.
ಅಮೃತ ತಲೆ ಮ್ಯಾಗ ಬಿದ್ದದಕ್ಕಾಗಿ ಚಂಡ ಕಡದಂಗ ಆಗ್ತದ, ಮತ್ತೊಂದು ಚಂಡ ಕುಂಡ್ರತ್ತದ, ನಮ್ಮ ಗಂಡ ಸೈಯಲಾಗ್ಯಾನ ಅಂದ್ರು.
ಹೌದು ಹೌದು.
ಇನ್ನು ಬಿಡು ಕಾಳಜಿ ಅಂದವ.
ಹೌದು.
ಗದಾ ತಗೊಂಡ ಹನುಮಂತ ಯಾವ್ಯಾವ ಹೋಗಿ ಅಲ್ಲಿ ಅಮೃತ ಅವ್ರ ತಲೆ ಮ್ಯಾಗ ಸಿಂಬಡಿಸಿ ಹೊಳಿ ಬರ್ತೀವಿ ನೋಡು ಕುಡಿಲಿಕ್ಕ, ಬಿಲ್ಡಿಂಗ್ ಹತ್ರ ಏಟು ಒಂದೊಂದಕ್ಕೆ ಎಲ್ಲ ಒಂದು ಇಡ್ಲಿಲ್ಲ.
ಏನ್ ಮಾಡ್ದ? ಹೌದು. ದನ್ನ ತಿನ್ನಿ. ಹೌದು.
ಕೊನೆ ಒಂದೇ ಗುಂಗಿ ಹುಳ ಉಳಿದಿತ್ತು.
ಹೌದು.
ಅದು ಬರ್ತಿತ್ತು, ಇನ್ನು ಎತ್ತಿದ ಢಕ್ಕನ ಕಾಲು ಹಿಡಿತದ ಗುಂಗಿ ಹುಳ. ಯಪ್ಪ ನನ್ನ ಅಂಶ ಖಂಡನ ಮಾಡಬೇಡಪ್ಪ, ನನಗೊಬ್ಬನಿಗೆ ಬಿಡು.
ಹನುಮಂತ. ಹೌದು.
ಅವಾಗ ಹನುಮಂತ ಹೇಳ್ತಾನ, ನಿನಗೆ ಬಿಡ್ತಾ ಖರೆ ಮಗನ, ನನ್ನ ಮಾತು ನೀ ಕೇಳಬೇಕು.
ಏನತ್ತ? ಹೌದು ಹೌದು.
ಯಾರು ಹೇಳು?
ಏನು?
ಯಾನಿಲ್ಲ, ನನ್ನ ರಾಮ ಏಕಪತ್ನಿ ವ್ರತಾನ, ತನ್ನ ಹೆಂಡತಿಗೆ ಬಿಟ್ಟು ಜಗತ್ತಿದಾಗ ಅನ್ಯ ಸ್ತ್ರೀಯರೆಲ್ಲ ತಾಯಿ ಸಮಾನತೆ ತಿಳಿದವನ.
ಹೌದು. ಹೌದು.
ಚಂದ್ರಸೇನಾಗ ಮಾತು ಕೊಟ್ಟಿದ್ದು ರಾಮಗೆ ಜಯ ಆಯ್ತು, ಮಂಚಕ್ಕೆ ಹೋಗತ್ತೇಳಿ.
ಹೌದು.
ನಿನಗ ನಾ ಬಿಡ್ತಕ್ಕರೆ ಚಂದ್ರಸೇನಾಗ ಗೊತ್ತಾಗ್ಲಾರ್ದಂಗ ಒಳಗಿಂದೊಳಗೆ ಮಂಚೆಲ್ಲ ಕೊರಿ, ರಾಮ ಕೈ ಇಟ್ಟಂದ್ರ ಮಂಚ ಮುರಿಬೇಕಂದ.
ಹೌದು ಹೌದು. ಇಟ್ಟು ಕೆಲಸ ನೀ ಮಾಡ್ಬೇಕು.
ಇದ್ಯಾರು ಬಹಳ ದೊಡ್ಡದ ಗುಂಗಿ ಹುಳ.
ಹೌದು.
ಹೋಗಿ ಒಳಗಿಂದೊಳಗೆಲ್ಲ ಮಂಚ ಕೊರೆದು ಬಿಡ್ತ್ರಿ.
ಹೌದು.
ಈ ಕಡೆ ಯುದ್ಧದಾಗ ಐರಾವಣ ಮೈರಾವಣ ಧರಣಿಗೆ ಬಿತ್ತರು, ಪ್ರಾಣ ಹೋಯ್ತು.
ಹೌದು.
ರಾಮ ಲಕ್ಷ್ಮಣಗೆ ಜಯ ಆಯ್ತು, ಹನುಮಂತ ಜಯ ಆಯ್ತು ನನಗಲ್ಲ, ಯಾನಾಗ ಬೇಡ ಇಲ್ಲಿ ಬಾ ನಾವು, ಇದು ನಿನ್ನಿಂದ ಆಗಿಲ್ಲಪ್ಪ, ಈ ಕಡೆ ಬಾ.
ಹೌದು. ಬಾಯಿ ಕಡಿ. ಬಾಯಿ ಕಡಿ.
ಯಾನದ ಚಂದ್ರಶೇಖರ ಮಾತು ಕೊಟ್ಟು ನಿನ್ನ ತನ್ನ ಗಂಡನ ಸಾವು ಕೇಳಿದ, ಆಕೆ ಗಂಡನ ಸಾವು ಹೇಳ್ಯಾಳ.
ಹೌದು. ಹೌದು.
ಆಕಿನ ಮಂಚಕ್ಕೆ ಹೋಗಿ ಜಯ ಆಗಿದೆ, ಆಕಿಗೆ ಹೋಗಿ ಮಂಚಕ್ಕೆ ಹೋಗು, ಮಂಚ ಶೃಂಗಾರ ಮಾಡ್ಯಾಳ. ನಾನು ಹನುಮಂತ ಏಕಪತ್ನಿ ವ್ರತ ಇದ್ದು ಅಂತ ಹೇಳ್ತಂದಿ, ನೀ ಚಿಂತೆ ಮಾಡಬೇಡ, ಅದಕ್ಕೊಂದು ಔಷಧ ಹಚ್ಚಿನೇ ಬಂದಿದ್ದಂತ.
ಹಣಿ ಹಣಿ ಬಡ್ಕೊಲಕತ್ತವ. ಹೌದು. ಹೌದು.
ಸುಮ್ಮ ಹೋಗಿ ಮಂಚಕ್ಕೆ ಕೈ ಇಡು, ಮಂಚ ಮುರಿತದ ಹೊಳಿ ಬಾ ಅಂದ.
ಹೌದು.
ಅವಾಗ ಚಂದ್ರಸೇನ ಆರತಿ ತಗೊಂಡಿತ್ತು ನೋಡ್ರಿ, ಮಂಚೆಲ್ಲ ಶೃಂಗಾರ ಮಾಡಿ ನಾಲ್ಕು ಕಡೆ ಮಂಚಕ್ಕೆ ಆರತಿ ಹಚ್ಚಾಳ.
ಹೂವಿನ ಹಾಸಿ ಹಾಸಿಳು.
ತನ್ನ ಗಂಡನ ಸಾಲು ಹೊಡೆದಾಳ.
ಇನ್ನೊಬ್ಬರ ಮ್ಯಾಗ ಮನಸ್ಸಿಟ್ಟಾನ.
ಹೌದು.
ರಾಮ ಬರ್ತಿದ್ದ, ರಾಮ ಹೆಂಗ ಬರ್ತಾನ ಹೆಂಗ ಹೂ ಹಾಸುಗೊತ್ತು ಹೂ ಹಾಸುಗೊತ್ತು ತನ್ನ ಮನಿ ಅಂಗಳದ ಮ್ಯಾಗ ಯಾರು ಚಂದ್ರಸೇನ ನಿಂತರು.
ಹೌದು.
ರಾಮಗ ಆರತಿ ಮಾಡಿ ಒಳಗೆ ತೊಗೊಂಡು ಮಂಚಕ್ಕೆ ರಾಮ ಕೈ ಇಟ್ಟ, ಮಂಚ ಮುರಿತು, ರಾಮ ಹೊಳ್ಳಿ ಬಂದ.
ಹೌದು ಹೌದು ಹೌದು.
ಇಲ್ಲಿ ದೈವದವರಿಗೆ ನಿಮಗ ಇಲ್ಲಿ ಕೇಳೋದದ, ಲಗ್ನ ಆದಂತ ಹೆಣ್ಮಗಳ ಪತಿವ್ರತ ಅಂತೇಳಿ ಅಂದಿದೆ ಅಂದ್ರ ಅದೇ ಐರಾವಣ ನಿನ್ನ ಕೊಳ್ಳಾಗ ತಾಳಿ ಕಟ್ಟಿದ ಹುಚ್ಚಿ ನೀ ನಿನ್ನ ಗಂಡನ ಸಾವು ಹೇಳಿದೆ ಅಂದ್ರ ನಿನಗ ಪತಿವ್ರತ ಅನ್ಬೇಕೋ ಏನು ಅನ್ನಬಾರದು.
ಏನು ಕೇಳೋದು? ಹೌದು ಹೌದು ಹೌದು.
ಹೌದಿಲ್ರಿ?
ಹೌದು.
ಅದಕ್ಕ ಮುಂದಿನ ಸಂಧಿಗೆ ವಿಷಯ ಬಿಡಿಸ್ತಾರ.
ಹೌದು, ಬಹಳ ವಜ್ಜ ಆಲಕತ್ತದ.
ಯಾವ ರೀತಿಯಿಂದ ಗುರು ಸೇವಾ ಮಾಡೋದು?
ಐರಾವಣ ಮಡದಿ ಚಂದ್ರಸೇನವತಿ ರಾಮಗ ಮೋಹಿಸಿ ರಾಮ ಬರುತ್ತಾನಂದು ಮಂಚಿಗೆ ಶೃಂಗಾರ ಮಾಡಿ ಹೂವಿನ ಹಾಸಿಗೆ ಹಾಸಿ. ರಾಮ ಬರುತ್ತಾನೆಂದು ಮಂಚಿಗೆ ಶೃಂಗಾರ ಮಾಡಿ ಹೂವಿನ ಹಾಸಿಗೆ ಹಾಸಿ. ಚಂದ್ರಸೇನಗ ಗರ್ತಂಗಲ್ಬೇಕು ಖಾಸ ಗಂಡನ ಜೀವ ಹೊಡಿಸಿ. ಚಂದ್ರಸೇನಗ ಗರ್ತಂಗಲ್ಬೇಕು ಖಾಸ ಗಂಡನ ಜೀವ ಹೊಡಸಿ.
ಭಕ್ತಿ ಮಾಡವರಂಗ ಭಕ್ತಾಗಿ ನಡೆದಿರಿ ಜೀವನ
ಕಂಸ ಎಂತ ಕೊಟ್ಟಿ ದೇವಕಿ ವಸುದೇವ್ಗ
ಏನ್ ಮಾಡಿದ?
ಬಂದಿ ಖಾನೆಗ್ ಹಾಕ್ಸಿ. ಬಂದಿ ಖಾನೆಗ್ ಹಾಕಿ ಮಂದಿನ ಕವಲ ಇಟ್ಟು ಮನದಾಗ ಇರುತ್ತಿದ ಖುಷಿ. ಏ ಬಂದಿ ಖಾನೆಗ ಹಾಕಿ ಮಂದಿನ ಕವಲ ಇಟ್ಟು ಮನದಾಗ ಇರುತ್ತಿದ ಖುಷಿ.
ಕಾಕ, ಇವ್ರಿಗೆ ಚಾಲೆಂಜ್ ಕೊಟ್ಟಿದ ನಾ ಯಾರು ಉತ್ತರ ಹೇಳ ಅಂತ ನೀವು ತಿಳ್ಕೊಬೇಡ್ರಿ.
ಹಾ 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 ಹಾ.
ಎಟ್ಟು ಕೇಳಿದ ಎಲ್ಲಕ್ಕ ಕುಬಿತ್ರ ಬಿಡಿಸಿ ಹೋಗ್ರಿ ಅಂತೇಳಿ ಚಾಲೆಂಜ್ ಕೊಟ್ಟಿದ ನಿಮ್ಮ ಮನಸ್ಸಿನಾಗ ಮತ್ತೆ ಬೇರೆ ಕಾಮಣಿ ಆಗಿರ್ಬಾರ್ದು.
ಹೌದು ಹೌದು.
ಹಿಂಗೆ ಮಾತಿದ್ದೀವಿಲ್ರಿ?
ಹೌದೌದು.
ಏನು ವಿಷಯ ಕೇಳಿದ ಎಲ್ಲ ಖುಲ್ಲಾಗಿರ್ಬೇಕು.
ಹೇಳ್ತಾರಿಪ್ಪ.
ನೋಡೋಣ ನಿಮ್ಮ ಪತಿವ್ರತದಾಗ ತಾಕತ್ ಎಟ್ಟದ.
ಹೌದೌದು.
ಸೀರೆ ಎಟ್ಟೆಟ್ಟು ಎಲ್ಲೆಲ್ಲಿ ಕಳೆದಿರಿ ಅದನ್ನು ಮುಂದಿನ ಸಂಧಿಗೆ ಹೇಳ್ತ ಬಿಡಂಗಿಲ್ಲ ಮತ್ತೆ.
ಹೌದು.
ನಿನ್ನ ಉಳಿದು ಹೇಳ್ತಾರ ಅವ್ರು ಮತ್ತೆ ಹಿಂದಿಲ್ಲ.
ಹೌದೌದು.
ಹೌದಿಲ್ಲ? ವಿಷಯ ಹತ್ಯವ ವಿಷಯಕ್ಕೆ ವಿಷಯನೇ ನಡೆದಿರ್ಬೇಕು.
ಹೌದೌದು.
ನೋಡುನು ಈ ಕಡೆ ತಂಗಿಗೆ ಮಾಸ್ತರ್ಗೆ ಬಿಡುದು, ಎಷ್ಟು ಸೀರೆ ಉಡ್ತಾರ ನೋಡು, ತರ ತರ ಹರಿದು ತೆಗಿತೀವಿ ಈ ಸರ್ತಿ.
ಹೌದು
ಬರೇ ಇದೊಂದು ಸಣ್ಣ ಢಿಲ್ಲ ಬಿಟ್ಟಿದಿಟ್ಟೆ ಚಂದ ಹೋಯ್ತು ಊಟ ನಮಗೆ ಹಾಡಿ ಚಂದ ಹೋಗುತ್ತದ.
ಹೌದು ಹೌದು
ಇದ್ರಾಗ ಏನಾರೇ ನಮ್ಮ ಅತಿವೃತ್ತಿಯರಿಗೆ ಅಂದ್ರು ಪತಿವ್ರತ್ಯರ ಸತ್ಯನಾಶ ಮಾಡ್ಲಾರ್ದೆ ಬಿಡಂಗಿಲ್ಲ ಮತ್ತೆ.
ಹೌದು.
ಹೌದಿಲ್ರಿ? ಯಾವ ರೀತಿಯಿಂದ ಜಗತ್ತಿದಾಗ ಸೇವಾ ಮಾಡೋದದ?
ಕಂಸ ಎಂತ ಕೊಟ್ಟಿ ದೇವಕಿ ವಸುದೇವ್ಗ ಬಂದಿ ಖಾನೆ ಹಾಕಿ, ಬಂದಿ ಖಾನೆಗ ಹಾಕಿ ಮಂದಿನ ಕವಲ ಇಟ್ಟು ಮನದಾಗ ಇರುತ್ತೀದ ಖುಷಿ. ಏ ಬಂದಿ ಖಾನೆಗ ಹಾಕಿ ಮಂದಿನ ಕವಲ ಇಟ್ಟು ಮನದಾಗ ಇರುತ್ತೀದ ಖುಷಿ. ಕೃಷ್ಣ ಹುಟ್ಟಿ ಬಂದ ಜೇಲ ಬಿಡುಗಡೆತು, ತಾಯಿ ತಂದೆಗೆ ಬಂದಿ ಖಾನೆಂದು ಬಿಡಸಿ. ಏ ಕೃಷ್ಣ ಹುಟ್ಟಿ ಬಂದ ಜೇಲ ಬಿಡುಗಡೆತು, ತಾಯಿ ತಂದೆಗೆ ಬಂದಿ ಖಾನೆಂದು ಬಿಡಸಿ. ಕಂಸ ಕನಸ ಬಿತ್ತು ಕತ್ತಿ ಮ್ಯಾಲ ಕುಣಿಸಿ, ಕಂಸನ ಮ್ಯಾಲ ಹುಡುಗಿ ತಗಸಿ. ಕಂಸಗ ಕನಸ ಬಿತ್ತು ಕತ್ತಿ ಮ್ಯಾಲ ಕುಣಿಸಿ, ಕಂಸನ ಮ್ಯಾಲ ಹುಡುಗಿ ತಗಸಿ.
ಭಕ್ತಿ ಮಾಡವರಾಗ ಭಕ್ತಾಗಿ ನಡೆದಿರಿ ಶಿವನ ಸಾಕಿ.
ಒಳಗೊಂದು ಹೊರಗೊಂದು ಹೊರಗೊಂದು ಒಳಗೊಂದು ಸುಳ್ಳೆ ಮಾಡಕ ಪಾಸಿ. ಒಳಗೊಂದು ಹೊರಗೊಂದು ಒಳಗೊಂದು ಸುಳ್ಳೆ ಮಾಡಕ ಪಾಸಿ. ದೈವದ ಒಳಗ ದೇವರ ಇರ್ತಾನೋ, ದೈವಕ್ಕ ಸಿರು ಬಾಗಸಿ.
ಏನ್ ಮಾಡೋದು?
ತಾಯಿ ತಂದೆ ನಮಗೆ ಮರೆತ ತೋರ್ಸರು, ಉಣಸಿ ತಿನಸಿ ಬೆಳಸಿ. ಏ ತಾಯಿ ತಂದೆ ನಮಗೆ ಮರೆತ ತೋರ್ಸರು, ಉಣಸಿ ತಿನಸಿ ಬೆಳಸಿ. ಸಾಕಟ್ ಪಾಪ ಮಾಡಿ ಯಾತ್ರ ಮಾಡಿ ಬರ್ತೀರಿ ರಾಮೇಶ್ವರ ಕಾಶಿ. ಸಾವು ಕಾಲಕ್ಕ ನಿಮಗ ಸುಖ ಹೆಂಗ ದೊರೆದಿತ್ತು, ಕೊನೆಗೆ ಮನ ಫಾಸಿ. ಸಾವು ಕಾಲಕ್ಕ ನಿಮಗ ಸುಖ ಹೆಂಗ ದೊರೆದಿತ್ತು, ಕೊನೆಗೆ ಮನ ಫಾಸಿ.
ಭಕ್ತಿ ಮಾಡವರಂಗ ಭಕ್ತಾಗಿ ನಡೆದಿರಿ ಶಿವನ ಸಾಕಿ.
ತಾಯಿ ತಂದೆ ನಮಗ ಮರೆತ ತೋರ್ಸಾರ, ಉಣಸಿ ತಿನಸಿ ಬೆಳಸಿ. ತಾಯಿ ತಂದೆ ಸೇವೆ ಮಾಯ ಪ್ರೀತಿಲೆ ಮಾಡಬೇಕು ಪುರ್ಮಾನಸಿ. ಏ ತಾಯಿ ತಂದೆ ಸೇವೆ ಮಾಯ ಪ್ರೀತಿಲೆ ಮಾಡಬೇಕು ಪುರ್ಮಾನಸಿ.
ಕೇಳ್ರಿ ಬಂಧುಗಳೇ, ಕೊನೆಯದು ಒಂದೇ ದೃಷ್ಟಾಂತ ಕೇಳಿದ್ರೆ ಜನ್ಮೋದ್ಧಾರ ಆಗಬೇಕು.
ಹೌದು ಹೌದು.
ತಿಂಗಳಿಗೆ ಲಕ್ಷ ಪಗಾರದ ಮಗನಿಗೆ, ಲಕ್ಷ ಪಗಾರದ ತಾಯಿ ತಂದೆಗೆ ಮನೆಯೊಳಗೆ ಲಗ್ನ ಇತ್ತು, ಮಹಾರಾಣಿ ನಡ್ಲಿಕ್ಕೆ ಬಂದಳು.
ತಿಂಗಳಿಗೆ ಹೌದು. ಹೌದು.
ಮುಪ್ಪನ ವಯಸ್ಸಾಗ್ಯದ ತಾಯಿ ತಂದಿದು.
ಹೌದು.
ಸಸಿ ಹೇಳ್ತಾಳ, ತಾಯಿ ತಂದೆ ಬೇಕೋ ಏನ ನಾ ಬೇಕತ್ತೆ ಕೇಳಿದ್ರು.
ಏನತ್ತ? ಹೌದು, ಏನತ್ತ ಗಂಡ?
ಗಂಡ ಹೇಳ್ತಾನ, ನೌಕರಿ ಲಕ್ಷ ಪಗಾರದ.
ಹೌದು.
ಈಕಿನ ರೂಪ ಚಲುವಕ್ಕಿಗೆ ಮರಳಾಗಿತ್ತ ಗಡಿದು ಇವ ಈಕಿ ಹೇಳ್ದಂಗ ಕೇಳಾವ ಇದ್ದ.
ಹೌದು.
ನೀನೇ ಬೇಕ ನನಗಂದ.
ಹೌದು.
ನಾಳೆಂದ ನಾಳೆಗೆ ತಾಯಿ ತಂದೆಗೆ ವೃದ್ಧಾಶ್ರಮಕ್ಕೆ ಹಾಕಿಬಿಡು.
ಹೌದು.
ಒಂದೇ ಒಂದು ಗಂಡಸ ಮಗ ಹುಟ್ಟಿದ್ದ.
ಹೌದು.
ಕೆಟ್ಟ ಮನುಷ್ಯಗೆ ನೋವಾದಂಗ ಐತಿ, ಯಾರಿಗೆ? ಮಗನಿಗೆ ನೋವಾಯ್ತು.
ಹೌದು.
ಹೆಂಡತಿ ಮಾತು ಕೇಳಿ ಯಾರು ಮಾಡ್ದ ತಾಯಿ ತಂದೆಗೆ, ಅಪ್ಪ ಕಾಶಿ ಉಳಿವಿ ಗೋಕರ್ಣ ರಾಮೇಶ್ವರ ಪ್ರವಾಸ ಮಾಡೋದ ನಡ್ರಿ ಅಂತ ಹೇಳಿ ಗಂಟ ಮಟ್ಟಿಗೆ ತಾಯಿ ತಂದಿದೆಲ್ಲ ಅರಿಬೆಂಚುಟ್ಟೆಲ್ಲ ತಗೊಂಡು ಎಲ್ಲಿ ಹೋದ?
ಎಲ್ಲಿ ಹೋದ?
ವೃದ್ಧಾಶ್ರಮಕ್ಕೆ ಹೋಗಿ ತಾಯಿ ತಂದೆಗೆ ಹೆಸರು ಹಚ್ಚಿ ಅಲ್ಲೇ ಬಿಟ್ಟು ಬಂದ.
ಹೌದು ಹೌದು.
ಕೆಟ್ಟ ನೋವಾಯ್ತ್ರಿ ತಾಯಿ ತಂದೆಗೆ. ನಾವು ಭೂಮಿ ತಲೆ ಮೇಲೆ ಮಕ್ಕಳು ಹಡ್ದೇವ್ ಕರೆ, ಮಗನಿಗೆ ಲಕ್ಷ ಪಗಾರದ ಕರೆ ಹೆಂಡತಿ ಗುಲಾಮ ಆದಲ್ಲ ನನ್ನ ಮಗ, ನಮಗ ವೃದ್ಧಾಶ್ರಮದಾಗ ಇಡು ಯಾರಿತ್ತಂದಲ್ಲ.
ಹೌದು, ಮಗು ಹುಟ್ಟಿ ಹುಟ್ಲಾರ್ದಂಗ ಐತಲ್ಲ, ಹೌದು.
ತ್ರಾಸ ಆಗತ್ತು. 6 ತಿಂಗಳಿಗೆ ಒಮ್ಮಮ್ಮ ಹೋಗಿ ಮಗ ಹೆಂಡತಿಗೆ ಗೊತ್ತಾಗಲಾರ್ದಂಗ ತಾಯಿ ತಂದೆಗೆ ಮಾತಾಡಿಸಿ ಬರ್ತಿದ್ದ.
ಹೌದು ಹೌದು.
ಒಂದು ದಿನ ಮಗ ಕೇಳದ ತವೊಬ್ಬರಿಗೆ ವೃದ್ಧಾಶ್ರಮದಾಗ, ಏನಿವ ಯಪ್ಪ ಆರಾಮಿದ್ರೇನು?
ಏನತ್ತ?
ಮಗು ಬಹಳ ಆರಾಮಿದ್ದೆವು, ಮನೆ ಒಳಗೆ ಎಂದು ಊಟ ಸಿಗಲ್ಲ, ಹಂಗ 3 ಹೊತ್ತು ಊಟ ನಮಗೆ ಸಿಗುತ್ತದಂತೇಳಿ ಹೊಟ್ಟೆಯಾಗ ಬೆಂಕಿ ಇಟ್ಟುಕೊಂಡು ಮಾತಾಡಗತ್ರು.
ಹೌದು ಹೌದು. ಹೌದು ಹೌದು.
ಇಲ್ಲಿ ಏನಾರ ನಿಮಗೆ ಕೊರತೆ ಅದೇನು?
ಹೌದು, ಇಲ್ಲ.
ಇಲ್ಲಪ್ಪ, ನಮ್ಮದು ಕೊನೆ ಅಂತ್ಯಕಾಲದ, ನಾವು ಏನೋ ತಿಂಗಳ 2 ತಿಂಗಳದವ್ರು ಅಷ್ಟೇ ಇದ್ದೇವೆ ಖರೆ ಮಗು, ನಮ್ಮದೊಂದು ಕೊನೆ ವಿಚಾರ ಅದ, ಅದೊಂದು ವಿಚಾರ ನೀ ಪಾಲಿಸಬೇಕು.
ಹೌದು ಹೌದು. ಏನದು ವಿಚಾರ?
ಈ ವೃದ್ಧಾಶ್ರಮದಾಗ ಇಲ್ಲ ಅಂದ್ರೂ ಒಂದು 20 ಕೋಲಿ ಅದಾವ.
ಹೌದು.
ಎಲ್ಲ ಮುಪ್ಪನ ಮುದುಕರು ತಾಯಿ ತಂದೆಗಳು ಬಂದಾರ.
ಹೌದು.
ಪ್ರತಿಯೊಂದು ಕೋಲಿದೊಳಗ ಪಂಕ ಹಚ್ಚಿಡುಯಪ್ಪ, ಪ್ರತಿಯೊಂದು ಕೋಲಿ ಒಳಗ ಎಸಿ ಹಚ್ಚಿಡುಯಪ್ಪ ಅಂದ್ರು.
ಹೌದು. ಹೌದು.
ಯಾಕಯ್ಯವ ಅಂದ.
ಹೌದು.
ಇಲ್ಲಪ್ಪ ಡಾಸ ಕಾಟ ಬಾಳದ, ಮಚ್ಚರ ತ್ರಾಸ ಮಾಡ್ತಾವ, ಮೊಕ್ಕ ಕೊಡಲಾಗ್ಯವ, ಪಂಕ ಎಸಿ ಹಚ್ಚಿಡು ಖರೆ.
ಹೌದು.
ನಾವ್ 2 ತಿಂಗಳದವ್ರು ಇರ್ತೇವೆ ಖರೆ, ನಾಳೆಗೆ ನಾವು ಸತ್ಯ ಅಂದ್ರು ನಮ್ಮ ಹೆಸರಲ್ಲಿ ಅದಿಷ್ಟು ಕೆಲಸ ಮಾಡು.
ಹೌದು ಹೌದು.
ಯಾಕಯ್ಯವ್ವ ಅಂತೇಳಿ ಕೇಳದ ಮಗ ಇದ್ದವ, ಯಪ್ಪ ನಾಳೆಗೆ ನಿನಗೂ ಒಂದು ಗಂಡಸ ಮಗ ಹುಟ್ಟ್ಯದೋ, ಈಗ ನಿನಗೆ ನೌಕರಿ ಅದ, ಆ ಒಂದು ತಿಂಗಳ ಪಗಾರ ಇಲ್ಲ ಅಂದ್ರೆ 20 ಕೋಲಿಗೆಲ್ಲ ಪಂಕ ಏಸಿ ಆಗ್ತದ.
ಹೌದು. ಹೌದು. ಹೌದು.
ನಾಳೆಗೆ ನಿನ್ನ ಮಗ ನೌಕರಿ ಹತ್ತಲಿಲ್ಲ ಅಂದ್ರ ನಿನಗ ವೃದ್ಧಾಶ್ರಮದಾಗ ಇಟ್ರ ನೀ ಏಷ್ಯಾಗಿದ್ದದ ಮನುಷ್ಯ, ನಿನಗ ತ್ರಾಸ ಆಗಬಾರದು ಮಗು.
ಹೌದು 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 ಹೌದು
ನೋಡಿ ಬಂಧುಗಳೇ, ಒಂದೇ ಒಂದು ಮಾತು ಕೇಳಿದ್ರ ಭೂಮಿ ಸೀಳ್ದಂಗ ಐತಿತ್ತು ಮಗನಿಗೆ ಬಂಧುಗಳೇ.
ಹೌದು
ಅದಕ್ಕೆ ನಾವೊಂದು ಹೆಮ್ಮೆದ ಮಾತು ಹೇಳ್ತ, ಜಗತ್ತಿದಾಗ ಒಂದು ನೌಕರದಾರದು ಅಮೇರಿಕ, ಜಪಾನ್, ಫ್ರಾನ್ಸ್ದೊಳಗಿದ್ದಂತ ನೌಕರದಾರ ತಾಯಿ ತಂದೆಗಳ ವೃದ್ಧಾಶ್ರಮದಾಗ ಅದಾರ ಖರೆ, ಭಾರತದ ಪುಣ್ಯ ಭೂಮಿ ಒಳಗ ರೈತರ ತಾಯಿ ತಂದೆ ಎಂದು ವೃದ್ಧಾಶ್ರಮಕ್ಕೆ ಹೋಗಿಲ್ಲ.
ಹೌದು
ಇದು ಒಂದು ನಮಗೆ ಹೆಮ್ಮೆ ತಕ್ಕಂತ ಮಾತದ ಬಂಧುಗಳೇ.
ಹೌದು ಹೌದು ಹೌದು.
ಯಾವ ರೀತಿಯಿಂದ ಸೇವೆ ಮಾಡ್ತಾರೆ?
ತಾಯಿ ತಂದೆ ನಮಗ ಮರತೆ ತೋರ್ಸ್ಯಾರ, ಉಣಸಿ ತಿನಸಿ ಬೆಳಸಿ. ತಾಯಿ ತಂದೆ ಸೇವೆ ಮಾಯ ಪ್ರೀತಿಲೆ ಮಾಡಬೇಕು ಪುರ್ಮಾನಸಿ. ಏ ತಾಯಿ ತಂದೆ ಸೇವೆ ಮಾಯ ಪ್ರೀತಿಲೆ ಮಾಡಬೇಕು ಪುರ್ಮಾನಸಿ. ಸಾಕಟ್ ಪಾಪ ಮಾಡಿ ಯಾತ್ರ ಮಾಡಿ ಬರ್ತೀರಿ ರಾಮೇಶ್ವರ ಕಾಶಿ. ಸಾವು ಕಾಲಕ್ಕ ನಿಮಗ ಸುಖ ಹೆಂಗ ದೊರೆದಿತ್ತು ಕೊನೆಗೆ ಮನ ಪಾಸಿ. ಸಾವು ಕಾಲಕ್ಕ ನಿಮಗ ಸುಖ ಹೆಂಗ ಸಿಕ್ಕಿತ್ತು ಕೊನೆಗೆ ಮನ ಪಾಸಿ. ದೈವದ ಒಳಗ ದೇವರ ಇರ್ತಾನೋ, ದೈವಕ್ಕ ಸಿರು ಬಾಗಸಿ. ಪರೋಪಕಾರ ಪುಣ್ಯ ಮಾಡುತ್ತ ನಡಿರಪ್ಪ ಹೇಳುವೆ ಕೈ ಜೋಡಸಿ. ಏ ಪರೋಪಕಾರ ಪುಣ್ಯ ಮಾಡುತ್ತ ನಡಿರಪ್ಪ ಹೇಳುವೆ ಕೈ ಜೋಡಸಿ. ಯೋಗಿ ಅಮೋಘ ಸಿದ್ಧ ಗುಡ್ಡದ ಮೇಲೆ ನೆನದಾನ, ಪ್ರತಿ ಅಮಸೆಗೆ ಭಕ್ತರಿಗೆ ಕರೆಸಿ. ನನ್ನ ಯೋಗಿ ಅಮೋಘ ಸಿದ್ಧ ಗುಡ್ಡದ ಮೇಲೆ ನೆಲದಾನ, ಪ್ರತಿ ಅಮಸೆಗೆ ಭಕ್ತರಿಗೆ ಕರೆಸಿ. ಗುರುವ ಮದಗೊಂಡನ ಒಂದೊಂದ ನುಡಿ ಕೇಳಿ ಕರ್ಮ ಹೋಗುದು ಕತ್ತರಸಿ. ಗಂಡ ಮದಗೊಂಡನ ಒಂದೊಂದು ಹಾಡು ಕೇಳಿ ಕರ್ಮ ಹೋಗುದು ಕತ್ತರಸಿ.
ಭಕ್ತಿ ಮಾಡವರಗ ಭಕ್ತಾಗಿ ನಡೆದಿರಿ ಶಿವನಿಗೆ ಸಾಕೆ. ಭಕ್ತಿ ಮಾಡವರಗ ಭಕ್ತಾಗಿ ನಡೆದಿರಿ, ಇವರೇ ಇದಕ್ಕೆ ಸಾಕ್ಷಿ.
ಭಕ್ತರ ಭಕ್ತಿಗಾಗಿ ಯೋಗಿ ಅಮೋಘ ಸಿದ್ಧ ಭಕ್ತರಿಗೆ ಆದ ದಾಸ. ನಾಟ್ಯ ಪೂತ ಗೌಡ ಹುಟ್ಟ ಬಂಜಿಯುತ ಮಾದೇವಾದ ಕೂಸ. ನಾಟ್ಯ ಪೂತ ಗೌಡ ಹುಟ್ಟ ಬಂಜಿಯುತ ಮಾದೇವಾದ ಕೂಸ.
ಏ ಭಕ್ತಿ ಮಾಡವರಗ ಭಕ್ತಾಗಿ ನಡೆದಿರಿ, ಶಿವನೇ ಇದಕ್ಕೆ ಸಾಕ್ಷಿ.
ದಯವಿಟ್ಟು ಕಲಾಕಾಣಿಕೆ ಕೊಟ್ಟಂತವ್ರ ಹೆಸರು ಹೇಳ್ಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ ಅದ.